ಭಾರತದ ಆರನೇ ದೊಡ್ಡ ರಾಜ್ಯ. ಪಶ್ಚಿಮದಲ್ಲಿ ಸಿಂಧೂ ಸಾಗರ, ವಾಯುವ್ಯದಲ್ಲಿ ಗೋಮಂತಕ ರಾಜ್ಯ, ಉತ್ತರದಲ್ಲಿ ಮಹಾರಾಷ್ಟ್ರ, ಪೂರ್ವದಲ್ಲಿ ತೆಲುಗು ರಾಜ್ಯಗಳು, ಆಗ್ನೇಯದಲ್ಲಿ ತಮಿಳು ರಾಜ್ಯ, ನೈಋತ್ಯದಲ್ಲಿ ಕೇರಳಗಳಿರುವ ಬರೋಬ್ಬರಿ 31 ಜಿಲ್ಲೆಗಳು, 224 ವಿಧಾನಸಭಾ ಕ್ಷೇತ್ರಗಳು, 28 ಲೋಕಸಭಾ ಕ್ಷೇತ್ರಗಳನ್ನೊಳಗೊಂಡು ಸುಮಾರು 1,91,791 ಚದರ ಕಿಲೋಮೀಟರ್ ವ್ಯಾಪ್ತಿಯ, ಸುಮಾರು 6 ಕೋಟಿಗೂ ಅಧಿಕ ಜನಸಂಖ್ಯೆ ಹೊಂದಿದ, ಕಲೆ, ಸಂಸ್ಕೃತಿ, ಪರಿಸರ, ಆರ್ಥಿಕ, ಸಾಮಾಜಿಕ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಸಾಧಿಸಿದ ರಾಜ್ಯ ಕರ್ನಾಟಕ. ಸ್ವಾತಂತ್ರ್ಯ ಪೂರ್ವದಲ್ಲಿ ಚದುರಿದ್ದ ಕನ್ನಡ ನಾಡನ್ನು ಒಟ್ಟುಗೂಡಿಸಿ ಮೈಸೂರು ರಾಜ್ಯ ಮಾಡಲಾಯಿತು. ತದನಂತರ ಮೈಸೂರು ಬದಲಾಗಿ ಕರ್ನಾಟಕ ಹೆಸರಿನಿಂದ ಕರೆಯಲ್ಪಟ್ಟಿತು. ಆದರೆ ಅದೇಕೋ ಅಭಿವೃದ್ಧಿಯ ವಿಷಯದಲ್ಲಿ ಇದುವರೆಗೂ ಆಡಳಿತ ನಡೆಸಿದ ಸರ್ಕಾರಗಳು ಕರ್ನಾಟಕದ ಉತ್ತರ ಭಾಗದ ಜಿಲ್ಲೆಗಳನ್ನು ಮರೆತಿವೆಯೋ ಏನೋ ಎಂಬ ಅನುಮಾನ ಮೂಡಲು ಶುರುವಿಟ್ಟುಕೊಂಡು ಇದೀಗ ಅಖಂಡ ಕರ್ನಾಟಕವನ್ನು ಉತ್ತರ ದಕ್ಷಿಣಗಳನ್ನಾಗಿ ಮಾಡಿ ವಿಭಜಿಸುವುದಕ್ಕೆ ಒತ್ತಡಗಳು ಹಿಂದೆಂದಿಗಿಂತಲೂ ಹೆಚ್ಚಾಗ್ತಿವೆ. ಸರ್ಕಾರ ಅದೆಷ್ಟೇ ಹಣವನ್ನು ಅಭಿವೃದ್ಧಿ ಕೆಲಸಗಳಿಗೆ ಹೂಡಿದರೂ ಅಭಿವೃದ್ಧಿ ಎಂಬುದು ಮರೀಚಿಕೆ ಆಗ್ತಿರೋದಂತೂ ಸತ್ಯ. ಕರ್ನಾಟಕದ ಉತ್ತರ ಜಿಲ್ಲೆಗಳ ಹಳ್ಳಿಗಳು ಈಗಲೂ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿವೆ. ಇವೆಲ್ಲ ಕಾರಣಗಳನ್ನು ಇಟ್ಟುಕೊಂಡು ಪ್ರಸ್ತುತ ಆಡಳಿತ ಪಕ್ಷದ ಶಾಸಕರೊಬ್ಬರು ಪ್ರತ್ಯೇಕ ಉತ್ತರ ಕರ್ನಾಟಕದ ರಚನೆಗಾಗಿ ತಮ್ಮದೇ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಪ್ರದೇಶಗಳ ಅಭಿವೃದ್ಧಿಗಾಗಿ ದೊಡ್ಡ ದೊಡ್ಡ ರಾಜ್ಯಗಳನ್ನು ವಿಭಜಿಸಿ ಹೊಸ ರಾಜ್ಯಗಳನ್ನು ಸೃಷ್ಟಿಸುವುದು ಅನಿವಾರ್ಯ. ಇಲ್ಲದಿದ್ದರೆ ಆ ಪ್ರದೇಶದ ಎಲ್ಲ ಭಾಗಗಳಿಗೂ ಅನುದಾನ ಬೇರೆ ಬೇರೆ ಕಾರಣಗಳಿಂದಾಗಿ ತಲುಪದೆ ಅಭಿವೃದ್ಧಿ ಹೀನವಾಗುತ್ತದೆ. ಆಡಳಿತ ಪಕ್ಷದ ಶಾಸಕರ ಪತ್ರದ ಬೆನ್ನಲ್ಲೇ ಉತ್ತರ ಕರ್ನಾಟಕ ಹೋರಾಟ ಸಮಿತಿ, ಉತ್ತರ ಕರ್ನಾಟಕ ವಿಕಾಸ ವೇದಿಕೆಗಳಿಂದ ಸರ್ಕಾರದ ಮೇಲೆ ಒತ್ತಡಗಳು ಶುರುವಾಗಿವೆ. ತಮ್ಮ ಬೇಡಿಕೆ ಈಡೇರದಿದ್ದರೆ ಬೆಳಗಾವಿಯಲ್ಲಿ ನಡೆಯಲಿರುವ ಚಳಿಗಾಲದ ಅಧಿವೇಶನದಲ್ಲಿ ಸುವರ್ಣಸೌಧದ ಮೇಲೆ ಪ್ರತ್ಯೇಕ ರಾಜ್ಯದ ಧ್ವಜಾರೋಹಣ ಮಾಡುವ ಎಚ್ಚರಿಕೆ ನೀಡಲಾಗಿದೆ. ಒಂದೊಮ್ಮೆ ರಾಜ್ಯ ವಿಭಜನೆಯಾದರೆ ಭಾರತದಲ್ಲಿ ಕನ್ನಡ ಮಾತನಾಡುವ ಎರಡು ರಾಜ್ಯಗಳು ಇರಲಿವೆ. ಆಗಲಾದರೂ ಉತ್ತರ ಕರ್ನಾಟಕದ ಅಭಿವೃದ್ಧಿಯಾಗಬಹುದು ಹಾಗೂ ದೂರದ ಬೀದರ್, ಯಾದಗಿರಿಗೆ ಉತ್ತರ ಕರ್ನಾಟಕದ ಹೊಸ ರಾಜಧಾನಿ ಹತ್ತಿರವಾಗಿ ಇಡೀ ಪ್ರದೇಶ ದಕ್ಷಿಣದಂತೆ ಅಭಿವೃದ್ಧಿ ಕಾಣಬಹುದು. ಕೊನೆಯದಾಗಿ, ರಾಜಕಾರಣಿಗಳ ಕುಟುಂಬ ರಾಜಕಾರಣಕ್ಕೆ ಉತ್ತರ ಕರ್ನಾಟಕದ ರಾಜಕೀಯ ಬಲಿಯಾಗದೆ ಎಲ್ಲ ಜಾತಿ ಜನಾಂಗಗಳು ಸಮಪಾಲು ಸಿಗುವಂತಾಗಲಿ.